ನೋ ಕಟಿಂಗ್ ಆಯ್ತಾ ನಾ ಆಯ್ತಾ ಎಲ್ಲೆ ಅಲ್ಲಿ ತಾನೆ ಇಲ್ಲೇ ನೋಡು ಕಡಚೆ ಬರ್ತೋ ನೋಡು ಜಕಂ ತನಾರ್ಕಿ ಹೈ ನಾ ಅದು ಇವನು ಫ್ರಂಟ್ ಡಿಸ್ಸಿಪ್ಲಿನ್ ಸ್ವಲ್ಪ ಹಿಂದೆ ಹಿಂದೆ ಹಂಗೆ ಬನ್ನಿ ಹಿಂದೆ ಬನ್ನಿ ಫುಲ್ ವೈಟ್ ಅಲ್ಲಿದ್ದರೆ ನಮಗೆ ರೋಡ್ ಸಿಗುತ್ತೆ ಸಮೇತ ಸಿಗುತ್ತೆ ಅಣ್ಣ ಸ್ವಲ್ಪ ಸ್ವಲ್ಪ ಸರ್ ಎಲ್ಲರ ಕುಟುಂಬದಲ್ಲಿ

ಇದು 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 ಇದು

ಈಗ ನಾನು ಪಾಟೋಲ್ಸ್ ಮುಚ್ಚಲಿಕ್ಕೆ ಹೇಳಿದ್ದೀನಿ ಎಲ್ಲೆಲ್ಲಿ ಪಾಟೋಲ್ಸನ್ನ ಮುಚ್ಚಲಿಕ್ಕೆ ಬಟ್ಟೆ ಕ್ವಾಲಿಟಿ ಪಾಟೋಲ್ಸ್ ಮುಚ್ಚಬೇಕು ನಾನು ಅದಕ್ಕೆ ಈಗ ಒಬ್ಬ ಸ್ಟೇಟ್ ಎಕ್ಸಿಕ್ಯೂಟಿವ್ನ ಸಸ್ಪೆಂಡ್ ಮಾಡಿದೆ ಅವನು ಏನು ಮಾಡಿದ್ದಾನೆ ಜಲ್ಲಿ ಎಲ್ಲ ಹಾಕ್ಬಿಟ್ಬಿಟ್ಬಿಟ್ಟಿದ್ದಾನೆ ಸಿಮೆಂಟ್ ಇದಾಕಿಲ್ಲ ಖಾರ ಹಾಕಿಲ್ಲ ವೆಟ್ಟು ಮಿಕ್ಸ್ ಮಾಡಿಲ್ಲ ಅದರಿಂದ ಅವ್ನು ಸಸ್ಪೆಂಡ್ ಮಾಡಿದ್ದೀನಿ ಇಲ್ಲಿ ಈ ರೋಡ್ ಹೆಣ್ಣೂರು ರಸ್ತೆ ಇದೆಯಲ್ಲ ಅದು ವೈಟ್ ಟ್ಯಾಪಿಂಗ್ ಆಗಿದೆ ಆ ವೈಟ್ ಟ್ಯಾಪಿಂಗು ಒಬ್ಬ ಕಂಟ್ರಾಕ್ಟರ್ ಕೊಟ್ಟಿದ್ದಾರೆ ಯಾರು ಕಂಟ್ರಾಕ್ಟರ್ ಇನ್ನಾಯಿತು ಅವನೇ ಮೈಂಟೈನ್ ಮಾಡಬೇಕು ರಸ್ತೆನೆಲ್ಲ ಅವನ್ನೇ ಮೇಂಟೈನ್ ಮಾಡಬೇಕು ಮೈಂಟೈನ್ ಮಾಡಿ ವೈಟ್ ಟ್ಯಾಪಿಂಗ್ ಮಾಡಬೇಕು ಯಾಕಂದರೆ ಒಂದು ಕಿಲೋಮೀಟ್ರಿಗೆ ಹದಿಮೂರು ಕೋಟಿ ರೂಪಾಯಿ ಕೊಡ್ತಾಯಿದ್ದೀವಿ ನಾವು ಎರಡು ಸೈಡ್ನಲ್ಲಿ ಏಳುವರೆ ಮಿಲೀಟ್ರ್ ಏಳುವರೆ ಮೀಟ್ರ್ ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ರಸ್ತೆನ ಮಾಡ್ತಾಯಿದ್ದೀವಿ ಸೊ ಅದರಿಂದ ಇನ್ನೊಂದು ಮೂವತ್ತು ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ ಮೂವತ್ತು ದಿನದಲ್ಲಿ ಎಲ್ಲ ಮೋಟಾರಬಲ್ ರೋಡ್ ಆಗಬೇಕು ಮತ್ತು ಎಲ್ಲ ಗುಂಡಿನೂ ಕೂಡ ಮುಚ್ಚಿರಬೇಕು ಅಂತ ಹೇಳಕ್ಕೆ ಹೋಗಲ್ಲ ಗುಂಡಿಗಳಿಲ್ಲ ಅಂತ ಹೇಳಕ್ ಹೋಗಲ್ಲ ಸಿ ನಾನು ಈಗ ಪಿಯವ್ರ ಮೇಲೆ ಆರೋಪನೂ ಮಾಡಕ್ಕೆ ಹೋಗಲ್ಲ ಬಿ ಜೆ ಪಿಯವರು ಅವರು ಮುಚ್ಚಲಿಲ್ಲ ಗುಂಡಿಗಳನ್ನು ಮುಚ್ಚಿದ್ರೆ ಈ ಪರಿಸ್ಥಿತಿ ಬತ್ತಿರಲಿಲ್ಲ ನಾವು ರಸ್ತೆ ದುಡ್ಡು ಕೊಟ್ಟದ್ ಬಿಟ್ಟರೆ ಏನು ಕೊಡಲಿಲ್ಲ ಅದು ಬಿಡಿ ಅದನ್ನು ಈಗ ನಾವು ಇದ್ದೀವಿ ನಾವು ಗುಂಡಿ ಮುಚ್ಚಿ ಮಳೆ ಕಾಲದೊಳಗಡೆ ಮಳೆ ಮುಗಿಯೋದ್ರೊಳಗಡೆ

ತೆಗೆದಾಕ್ಬೇಕು ಅಂತ ಹೇಳಿದೀನಿ ತೆಗಿದೆ ಹೋದ್ರೆ ಸಾರಿ ನಾನು ಬಂದು ನೋಡಿದಾಗ ಇದ್ರೆ ಕಮಿಷನ್ಗಳ ಆಕ್ಷನ್ ಅಕ್ಷಣ ತೆಗತೀನಿ ತುಂಬ ವರ್ಷಗಳಿಂದ ಇರಲಪ್ಪ ಈಗ ಈಗ ಒಂದು ಮಳೆಗಾಲ ಮಳೆ ಜಾಸ್ತಿ ಆಗಿದೆ ಅದರಿಂದ ಜಾಸ್ತಿ ಪಾಟೋಲ್ಸ್ಗಳು ಆಗಿದಾವೆ ನಂಬರ್ ಒನ್ ನಂಬರ್ ಟೂ ಮುಚ್ಚಬೇಕಾಗಿತ್ತು ಮುಚ್ಚಿಲ್ಲ ಈಗ ಮುಚ್ಚೋಕೆ ಹೇಳಿದ್ದೀನಿ ಈಗ ಅವರು ಎಷ್ಟೋ ಹದಿನಾರು ಸಾವಿರದಲ್ಲಿ ನಾಲ್ಕು ಸಾವಿರನ ಎಷ್ಟೋ ಕಷ್ಟ ಉಳ್ತೈತಿ ಸರ್ ಬಾಕಿ ಇದೆಲ್ಲ ಆಗಿದೆ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ರೀ ನಾನು ಮೀಟಿಂಗ್ ಮಾಡಿದ್ನಲ್ಲ ಓವಾರ ಆಗ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ನಿಮಗೆ ಸರ್ಕಾರ ಬಂದು ಎರಡುವರೆ ವರ್ಷ ಆಗಿದೆ ಗುಂಡಿ ಸಮಸ್ಯೆ ವ್ಯಾಪಕವಾಗಿ ಕಂಡು ಮತ್ತು ಯಾರನ್ನೂ ಹೊಣೆ ಮಾಡಿದೀರ ಸರ್ ಯಾರನ್ನೂ ಪ್ರತಿ ವರ್ಷ ಆಗ್ತದೆ ರೀ ಅದು ಗುಂಡಿ ಪ್ರತಿ ವರ್ಷ ಗುಂಡಿಗಳಾಗ್ತವೆ ಮಳೆಗಾಲದಲ್ಲಿ ಅದು ಬಂದಾಗ ಗುಂಡಿಗಳಾಗ್ತವೆ ಅದಕ್ಕೆ ಈಗ ಏನು ಹೇಳಿದ್ದೀನಿ ಈಗ ಐದು ಕಾರ್ಪೊರೇಷನ್ಗಳು ಮಾಡಿದ್ದೀವಿ ಕಮಿಷನ್ಗಳು ಚೀಫ್ ಇಂಜಿನಿಯರ್ಗಳು ವಿಲ್ ಬಿ ಎಲ್ಡ್ ರೆಸ್ಪಾನ್ಸಿಬಲ್